ಎಲ್ಲರೂ ಕೂಡ ಶಾಕ್ ಆಗಿದ್ದಾರೆ. ಈಗ ಒಂದ್ ಕಡೆ ಸಾಮಾಜಿಕ ಜಾಲತಾಣದಲ್ಲಿ ಹೋಗ್ತಾ ಇದೆ ನಲವತ್ತಾರು ಕೋಟಿಗಿದ್ದ ಅಂತ. ಎಸ್, ಇಂದು ಬಿಗ್‌ಬಾಸ್ ಕಪ್ ಮುಡಿಗೇರಿಸಿಕೊಳ್ಳೋರು ಯಾರು ಹಾಗಾದ್ರೆ? ಗಿಲ್ಲಿ, ಅಶ್ವಿನಿ, ರಘು, ಕಾವ್ಯ, ರಕ್ಷಿತಾ, ಧನುಷ್ ಇವರಲ್ಲಿ ಫಿನಾಲೆಯಲ್ಲಿ ಯಾರು ಇರಲಿದ್ದಾರೆ ಹಾಗಾದ್ರೆ? ತಮ್ಮ ನೆಚ್ಚಿನ ಸ್ಪರ್ಧಿ ಪರ ಫ್ಯಾನ್ಸ್ಗಳಿಂದ ಕ್ಯಾಂಪಿಯನ್. ಗಿಲ್ಲಿ ಗೆಲುವಿಗಾಗಿ ದೇವರಿಗೆ ಪಂಚಾಮೃತ ಅಭಿಷೇಕ. ನೋಡಿರಿ, ಗಿಲ್ಲಿಗೋಸ್ಕರ ಗಿಲ್ಲಿ ಗೆಲ್ಲಬೇಕು ಅನ್ನುವಂಥ ಕಾರಣದಿಂದಾಗಿ ಸೊ ತಮ್ಮ ನೆಚ್ಚಿನ ಸ್ಪರ್ಧಿ ಪರ ಫ್ಯಾನ್ಸ್ಗಳಿಂದ ಕ್ಯಾಂಪಿಯನ್. ಎಸ್, ಇದು ಬಿಗ್‌ಬಾಸ್ ಕಪ್ ಮುಡಿಗೇರಿಸಿಕೊಳ್ಳೋರು ಯಾರು ಅನ್ನುವಂಥ ಲೆಕ್ಕಾಚಾರ. ಇವತ್ತು ಗಿಲ್ಲಿ, ಅಶ್ವಿನಿ, ರಘು, ಕಾವ್ಯ, ರಕ್ಷಿತಾ, ಧನುಷ್ ಇವರಲ್ಲಿ ಫೈನಲ್ ಅಲ್ಲಿ ಇದಾರ್ರಿ. ಯಾರು ವಿನ್ ಆಗ್ತಾರೆ ಅನ್ನುವಂಥದ್ದು ಈಗಾಗಲೇ ಒಂದಿಷ್ಟು ಮಾಜಿ ಸ್ಪರ್ಧಿಗಳು ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ, ಇಲ್ಲ ಗಿಲ್ಲಿನೇ ವಿನ್ ಆಗೋದು, ಗಿಲ್ಲಿಗೆ ಆ ತಾಕತ್ತಿದೆ, ಆ ಗಿಲ್ಲಿಗೆ ಆ ಕೆಪಾಸಿಟಿ ಇದೆ, ಆ ಗಿಲ್ಲಿಗೆ ಆ ಅರ್ಹತೆ ಇದೆ ಕಪ್ಪನ್ನ ಗೆಲ್ಲುವಂಥದ್ದು. ಯಾಕೆ ಅಂತಂದ್ರೆ ಅವರು ಆಡಿದಂಥ ಆಟ, ಅವರು ತೆಗೆದುಕೊಂಡು ಹೋಗಿರುವಂಥ ವೇ, ಬಿಗ್ ಬಾಸ್ನಲ್ಲಿ ಇತಿಹಾಸವನ್ನು ಸೃಷ್ಟಿಸಿರುವಂಥದ್ದು, ಬಿಗ್ ಬಾಸ್ನಲ್ಲಿ ಫ್ಯಾನ್ಸ್ಗಳ ನಿಜವಾಗ್ಲೂ ಕೂಡ ಹೇಳಬೇಕು ಅಂತಂದ್ರೆ ಗಿಲ್ಲಿಗಿರುವಂಥ ಅಭಿಮಾನ, ಗಿಲ್ಲಿಗಿರುವಂಥ ಫ್ಯಾನ್ಸು ಸಿಕ್ಕಾಪಟ್ಟೆ ರೀ, ಸಿಕ್ಕಾಪಟ್ಟೆ. ಈ ರೀತಿಯಾದಂಥ ಅಭಿಮಾನ ನಾವು ಬಿಗ್‌ಬಾಸ್ ಮನೆ ಬಹಳಷ್ಟು ಸೀಸನ್ಗಳನ್ನು ಗಮನಿಸ್ಕೊಂಡು ಬಂದಿದ್ದೀವಿ. ಆದರೆ ಅಲ್ಲಿರುವಂಥ ಸ್ಪರ್ಧಿಗಳಿಗೆ ಇಷ್ಟರ ಮಟ್ಟಿಗೆ ಇರಲಿಲ್ಲ. ಬಟ್ ಗಿಲ್ಲಿಗಿದ್ದಂಥ ಈ ಪ್ರೀತಿ, ಈ ಅಭಿಮಾನ ನಿಜವಾಗ್ಲೂ ಕೂಡ ಹೇಳಬೇಕು ಅಂತಂದ್ರೆ ರಿಯಲಿ ಗ್ರೇಟ್ ಅಂತಾನೆ ಹೇಳ್ಬೋದು. ಇಷ್ಟರ ಮಟ್ಟಿಗೆ ಅಭಿಮಾನ, ಏನ್ ಗುರು ಇದು, ಏನ್ ಕ್ರೇಜು ಇದು. ಕ್ರೇಜು ಅಂತಂದಾಗ ರಾ ಲಾಯಲಿಟಿ ಅಂತ ಬಂದಾಗ ಕರ್ನಾಟಕದಲ್ಲಿ ಆಗಿರ್ಬೋದು, ನಮ್ಮ ಮೂರು ಜನರಿಗೆ ಸಿಕ್ಕಾಪಟ್ಟೆ ಲಾಯಲಿಟಿ ಅಭಿಮಾನಿಗಳಿದ್ದಾರೆ. ಒಂದು ಕಡೆ ಗಮನಿಸ್ತಾ ಹೋದ್ರೆ ಕ್ರಿಕೆಟ್ ಅಂತ ಬಂದ್ರೆ ವಿರಾಟ್ ಕೊಹ್ಲಿ, ಸಿನಿಮಾಗಳು ಅಂತ ಬಂದಾಗ ದರ್ಶನ್, ಅದರಲ್ಲೂ ಕೂಡ ಬಿಗ್‌ಬಾಸ್ ಅಂತ ಬಂದಾಗ ಗಿಲ್ಲಿ. ಈ ಅಭಿಮಾನಿಗಳಿದ್ದಾರಲ್ಲ, ನಿಜವಾಗ್ಲೂ ಕೂಡ ಅವರ ಲಾಯಲಿಟಿ ಆಗಿರ್ಬೋದು, ಅವರ ಕ್ರೇಜ್ ಆಗಿರ್ಬೋದು, the great ಅಂತಾನೆ ಹೇಳಬಹುದು. ಸೊ ಅಷ್ಟರ ಮಟ್ಟಿಗೆ ಒಂದು ಹವವನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಸೊ ಆ ಪ್ರೀತಿಯನ್ನು ತೋರಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ನೋಡಿ, ಗಿಲ್ಲಿಗೆ ಇರುವಂತ ಒಂದಿಷ್ಟು ಅಭಿಮಾನ, ಆ ಅಭಿಮಾನಕ್ಕೆ ಮನಸ್ಸೋತು ಗಿಲ್ಲಿಗೆ ವೇದಿಕೆ ಮೇಲೆ ಮಾತೇ ಬರಲಿಲ್ಲ. ಅವತ್ತು ಆ ಅಭಿಮಾನಿಗಳು ಎಲ್ಲರೂ ಕೂಡ ಬಂದಿದ್ರು. ಆ ಒಂದಿಷ್ಟು ಜನ ಮೀಟಪ್ ಟೈಮಲ್ಲೂ ಕೂಡ ಏನು ಮಾತಾಡಬೇಕು ಅನ್ನೋದು ಕೂಡ ಗೊತ್ತಾಗ್ತಾ ಇರಲಿಲ್ಲ. ಅಷ್ಟರ ಮಟ್ಟಿಗೆ ಆ ಅಭಿಮಾನವನ್ನ, ಪ್ರೀತಿಯನ್ನ ತೋರಿಸುವಂತ ಕೆಲಸ ಮಾಡ್ತಾ ಇದ್ರು. ಎಲ್ಲರೂ ಕೂಡ ಡಮಾಲ್ ಡಿಮೇಲ್ ಡಕ್ಕ, ಗಿಲ್ಲಿ ಗೆಲ್ಲೋದು ಪಕ್ಕ ಅನ್ನುವಂಥ ಲೆಕ್ಕಾಚಾರದಲ್ಲಿ ಅಷ್ಟರ ಮಟ್ಟಿಗೆ ಹೇಳ್ತಾ ಇದ್ರು. ನೀವು ಓಟ್ ಹಾಕುವಂತ ಪ್ರತಿಯೊಬ್ಬರೂ ಕೂಡ ಏನ್ರಿ ಈ ಬಾರಿ ಗಿಲ್ಲಿ ಓಟು ಯಾರು ಸೈನಿಕರು ಹಾಕ್ತಾ ಇದ್ದಾರೆ, ರಾಜಕಾರಣಿಗಳು ಹಾಕ್ತಾ ಇದ್ದಾರೆ, ಸಂಘಟನೆಯವರು ಕೂಡ ಹಾಕ್ತಾ ಇದ್ದಾರೆ, ಪೊಲೀಸ್ ಅಧಿಕಾರಿಗಳು ಕೂಡ ಹಾಕ್ತಾ ಇದ್ದಾರೆ. ಅದರಲ್ಲೂ ಕೂಡ ಆ ಭಾಗದಲ್ಲಿ ಇರುವಂಥ ಶಾಸಕರು, ಮಾಜಿ ಶಾಸಕರು ಎಲ್ಲರೂ ಕೂಡ ಗಿಲ್ಲಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಇದು ರೀ ಗಿಲ್ಲಿಯ ಒಂದು ರೀತಿಯಾದಂಥ ಗತ್ತು. ಸೊ ಆ ಗಿಲ್ಲಿಗಿರುವಂಥ ತಾಕತ್ತು, ಗಿಲ್ಲಿ ಅಭಿಮಾನಿಗಳಿಗಿರುವಂಥ ತಾಕತ್ತು. ಇವತ್ತು ಕಟೌಟ್ ಗಮನಿಸ್ತಾ ಹೋದ್ರೆ ಅಲ್ಲಿ ಜಾಲಿವುಡ್ ಸ್ಟುಡಿಯೋ ಮುಂದೆ ಅಂತಂದ್ರು ಗಿಲ್ಲಿಯ ಕಟೌಟು ರಾರಾಜಿಸ್ತಾ ಇದೆ, ಗಿಲ್ಲಿಯ ಕಟೌಟ್ ರಾರಾಜಿಸ್ತಾ ಇದೆ. ಅಷ್ಟರ ಮಟ್ಟಿಗೆ ಆ ಅಭಿಮಾನವನ್ನ ತೋರಿಸ್ತಾ ಇರುವಂಥದ್ದು. ಅಷ್ಟರ ಮಟ್ಟಿಗೆ ಸಾಕಷ್ಟು ಜನ ಈ ವಿಟಿಗಳಲ್ಲಿ ಗಮನಿಸ್ತಿರ್ತೀರಾ ಅಭಿಮಾನವನ್ನು ಯಾವ ರೀತಿಯಾಗಿ ಮೆರಿತಾ ಇದ್ದಾರೆ ನೋಡಿ. ಎಲ್ಲಿ ಬೇಕಾದಲ್ಲೂ ಕೂಡ ಕಟೌಟು, ಎಲ್ಲಿ ಬೇಕಾದಲ್ಲೂ ಕೂಡ ಹಾಲಿನ ಅಭಿಷೇಕ, ಎಲ್ಲಿ ಬೇಕಾದಲ್ಲೂ ಕೂಡ ಗಿಲ್ಲಿನ ವಿನ್ ಆಗುವ ಮಟ್ಟಿಗೆ ಯಾವತ್ತೂ ಕೂಡ ಅನ್ಕೊಂಡಿರ್ಲಿಲ್ಲ, ಯಾವತ್ತೂ ಕೂಡ ಅನ್ಕೊಂಡಿರ್ಲಿಲ್ಲ ಗಿಲ್ಲಿ ನಾನು ಈ ರೀತಿಯಾಗಿ ಅಭಿಮಾನವನ್ನ ಗಳಿಸ್ತೀನಿ, ನಾನು ಈ ರೀತಿಯಾಗಿ ಬೆಳಿತೀನಿ ಅಂತ ಯಾವತ್ತೂ ಕೂಡ ಊಹೆ ಮಾಡಿರಲಿಲ್ಲ. ಬಟ್ ಇದೀಗ ಹೊರಗಡೆ ಬಂದ ನಂತರ ಗಿಲ್ಲಿಗೆ ಗೊತ್ತಾಗ್ಬಿಡುತ್ತೆ, ನಾನು ಏನು ಪ್ರೀತಿ ಗಳಿಸಿದ್ದೀನಿ ಗುರು, ನಾನು ಏನು ಅಭಿಮಾನವನ್ನ ಗಳಿಸಿದ್ದೀನಿ, ಏನು ಜನರ ಪ್ರೀತಿಯನ್ನ ನಾನು ಪಡೆದಿದ್ದೀನಿ ಅಂತಾರೆ. ಅಭಿಮಾನ ಬರೋದು ಸುಮ್ ಸುಮ್ಮನೆ ಬರೋದಿಲ್ಲ. ಅಷ್ಟು ಜನಕ್ಕೆ ಇಷ್ಟು ಜನಕ್ಕೆ ಹಿಂಗೆ ಬರುತ್ತೆ ಹಂಗೆ ಬರುತ್ತೆ ಅಂತಿಲ್ಲ. ನೋಡಿ ಅಭಿಮಾನ ನೋಡ್ರಿ ರೀ, ನೋಡಿ ಅಲ್ಲಿ ಈ ಕಟ್ಔಟ್ ನೋಡಿ, ಅಲ್ಲರಲ್ಲೂ ಕೂಡ ಈ ಸ್ಟುಡಿಯೋ ಮುಂದೆ ಬಂದ ಕಡೆ ಗಮನಿಸ್ತಾ ಹೋದ್ರೆ ಗಿಲ್ಲಿ ಮತ್ತು ಕಾವ್ಯ ಅಂದೇ ಒಂದಿಷ್ಟು ಕಟ್ಔಟ್ ರಾರಾಜಿಸ್ತಾ ಇರುವಂಥದ್ದು. ಇನ್ನು ಈ ಸಂಕ್ರಾಂತಿ ಸಂಭ್ರಮದಲ್ಲೂ ಕೂಡ ಅಲ್ಲೂ ಕೂಡ ಹಾಗೆ ಗಮನಿಸ್ತಾ ಇದ್ದೀರಾ ನೋಡಿ, ಎಲ್ಲಿ ಬೇಕಾದಲ್ಲೂ ಕೂಡ ಕಾವು ಒಂದು ಕಡೆ ಗಿಲ್ಲಿ, ಗಿಲ್ಲಿ ಮತ್ತು ಕಾವು ಇವರಿಬ್ಬರ ಒಂದಿಷ್ಟು ಫೋಟೋಗಳು ರಾರಾಜಿಸ್ತಾ ಇದೆ, ಕಟ್ಔಟ್ ಒಂದು ಕಡೆ ರಾರಾಜಿಸ್ತಾ ಇದೆ ಅಂತಂದ್ರೆ ನಿಜವಾಗ್ಲೂ ಕೂಡ ಇದು ಅವನಿಗಿರುವಂಥ ಅಭಿಮಾನ, ಅವನ ಮೇಲೆ ಇರುವಂಥ ಪ್ರೀತಿ. ಸೊ ನೋಡಿ ಗಮನಿಸ್ತಾ ಇದ್ರ ದೃಶ್ಯಾವಳಿಗಳಲ್ಲಿ ಯಾವ ರೀತಿಯಾಗಿ ಅಂತ.